Hi friends, ಎಲ್ರಿಗೂ ನಮಸ್ಕಾರ. Jyoti S Sony Kannada ವ್ಲಾಗ್ಸ್ಗೆ ಎಲ್ರಿಗೂ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾವು ಚೆನ್ನಾಗಿದ್ದೀವಿ. ನಾನಿವತ್ತು ಸಮೃದ್ಧಿ ಸಿಲ್ಕ್ ಹೌಸ್ಗೆ ಬಂದಿದ್ದೀನಿ.
ಒಳ್ಳೊಳ್ಳೆ ಕ್ವಾಲಿಟಿ, ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ ನೋಡೋಣ.
ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ವಿಡಿಯೋನ ಫುಲ್ ನೋಡಿ ಸಪೋರ್ಟ್ ಮಾಡಿ.
ನಾನು, ನಮ್ಮ ಮನೆಯವರು, ಸೋನು ಮತ್ತು ಭುವನು, ನಮ್ಮಮ್ಮ ಎಲ್ಲರೂ ಕೂಡಿ ಸಮೃದ್ಧಿ ಸಿಲ್ಕ್ ಹೌಸ್ಗೆ ನಾವು ಸೀರೆ ತೊಗೊಳಕ್ಕೆ ಬಂದಿದ್ದೀವಿ. ನಾವು ಸೀರೆ ಯಾಕೆ ತೊಗೋತಿದ್ದೀವಿ ಅಂತ ನಿಮ್ಗೆಲ್ರಿಗೂ ಅನಿಸಿರ್ಬೋದು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಸೋನು ಹುಡುಗಿಣಿದೆ, ಅದಕ್ಕೋಸ್ಕರ ನಾವು ಸೀರೆ ಪರ್ಚೇಸ್ ಮಾಡೋಕ್ಕೆ ಸಮೃದ್ಧಿ ಸಿಲ್ಕ್ ಹೌಸ್ಗೆ ಬಂದಿದ್ದೀನಿ. ನೋಡಿ, ಇಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಇದೆ ಮತ್ತು ತುಂಬಾ ಕಡಿಮೆ ರೇಟು, ಒಳ್ಳೊಳ್ಳೆ ಡಿಸೈನ್ ಇದೆ. ಸಮೃದ್ಧಿ ಸಿಲ್ಕ್ ಹೌಸು ಯಾರಿಗೆ ಗೊತ್ತಿಲ್ಲ ಹೇಳಿ? ಇವರು ಇನ್ಸ್ಟಾಗ್ರಾಮ್ದಲ್ಲಿ ತುಂಬಾ ಫೇಮಸ್ ಆಗಿದ್ದಾರೆ. ನೋಡಿ, ಈ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ. ಗ್ರೀನ್ ಮತ್ತು ಗೋಲ್ಡ್ ಕಲರ್ ಮಿಕ್ಸ್ ಇರೋ ಬಾರ್ಡ್ರ್ ಬಂದಿದೆ ಮತ್ತು ಗ್ರೀನ್ ಪಲ್ಲು ಇದೆ, ಆರೆಂಜ್ ಸೀರೆ ಇದು ನೋಡಿ. ಪಿಂಕ್ ತುಂಬ ಚೆನ್ನಾಗಿದೆ, ಪಿಂಕ್ ಬಾರ್ಡ್ರು, ಗ್ರೀನ್ ಸಾರಿ. ಒಂದಕ್ಕಿಂತ ಒಂದು ಸೀರೆ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ಇದರಲ್ಲಿ ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಹೇಳಿ ನನಗೆ. ನಾವು ಸೋನುಗೆ ಹುಟ್ಗಿಣಿಗೆ ಗ್ರೀನ್ ಕಲರಲ್ಲೇ ತೆಗಿಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನು ತುಂಬ ಹುಡುಕ್ತಾ ಇದ್ದೆ. ಬಟ್ ಅವಳು ಗ್ರೀನ್ ಬೇಡ ಅಂತ ಹೇಳ್ತಾ ಇದ್ಲು. ಅವಳಿಗೆ ನಾನು ಹುಡ್ಕೋಷ್ಟರಲ್ಲಿ ನಾನೇ ಹುಡುಕ್ತೀನಿ ಅಂದರೆ ನನಗಿಂತ ಜಾಸ್ತಿನೇ ಹುಡುಕ್ತಾಳೆ ನನ್ನ ಮಗಳು. ನಾನಂತೂ ಅಷ್ಟೇ, ನಾನು ತುಂಬಾ ವೆರೈಟಿ ಕಲರು ಡಿಸೈನ್ಸು ಹುಡುಕ್ತೀನಿ. ಯಾಕಂದರೆ ನಾನು ಹೋದ ತಕ್ಷಣ ಒಂದೇ ಸೀರೆ ಆಗಲಿ ಒಂದೇ ಬಟ್ಟೆ ಆಗಲಿ ಹಿಡಿಯೋದಿಲ್ಲ. ಸ್ವಲ್ಪ ನೋಡಿಬಿಟ್ಟು ಚೆನ್ನಾಗಿರೋದು ಯಾವುದಿದೆ, ಯಾಕಂದರೆ ನಾವು ಒಂದೇ ಸತಿ ಅಲ್ವಾ ಅಮೌಂಟ್ ಹಾಕೋದು, ಯಾವುದೇ ಐಟಮ್ ಮೇಲೆ ಆಗಲಿ ಅಥವಾ ಸೀರೆ ಮೇಲೆ ಆಗಲಿ ನಾವು ಒಂದೇ ಸತಿ ಬಂಡವಾಳ ಹಾಕೋದ್ರಿಂದ ನಾವು ಚೆನ್ನಾಗಿರೋದು ತೊಗೋಬೇಕು, ನಮಗೂ ಇಷ್ಟ ಆಗಿರಬೇಕು. ಪದೇ ಪದೇ ರಿಟರ್ನು ಎಕ್ಸ್ಚೇಂಜು ಮಾಡೋದ್ರಲ್ಲಿ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಹುಡುಕ್ತಾ ಇದ್ದೆ. ಕೆಲವೊಬ್ಬರು ಕೇಳ್ಬೋದು ಹುಟ್ಗಿಣಿ ಅಂದರೆ ಏನು ಅಂತ. ಹುಟ್ಗಿಣಿ ಅಂದರೆ ನಮ್ಮ ತವ್ರ ಮನೆ ಕಡೆಯಿಂದ, ಅಂದರೆ ಸೋದ್ರ ಮಾವನ ಸೀರೆ ಉಡಿಸ್ತಾರೆ ನಮ್ಮ ಮಕ್ಕಳಿಗೆ. ಅದು ಹನ್ನೊಂದು ವರ್ಷ ಮುಗಿಯೋಷ್ಟರಲ್ಲಿ ಉಡಿಸ್ಬೇಕು. ಅದಕ್ಕೆ ಆಫ್ ಸೀರೆ ಅಂತಲೂ ಕರೀತಾರೆ, ನಮ್ಮ ಕಡೆ ಹುಟ್ಗಿಣಿ ಅಂತ ಕರೀತಾರೆ. ನಿಮ್ಮ ಕಡೆ ಏನು ಕರೀತಾರೆ ಅಂತ ಕಮೆಂಟ್ ಮಾಡಿ ಹೇಳಿ ನನಗೆ.
ಬಟ್ ಇದು ಚಂದ ಕಾಣ್ತದ ನಾವು.
ನಾವು ಫಂಕ್ಷನ್ಗೆ ಗ್ರೀನ್ ಬೇಕಾಗಿರೋದ್ರಿಂದ ಗ್ರೀನಲ್ಲೇ ತೆಗೀರಿ ಅಂತ ಹೇಳ್ತಾ ಇದ್ವಿ. ಅವರು ಗ್ರೀನಲ್ಲೇ ತುಂಬ ಚೆನ್ನಾಗಿರೋ ಸೀರೆ ತೋರಿಸ್ತಾ ಇದ್ರು. ನನಗೆ ಇಷ್ಟ ಆದರೆ ನನ್ನ ಮಗಳಿಗೆ ಇಷ್ಟ ಆಗ್ತಿರ್ಲಿಲ್ಲ, ನನ್ನ ಮಗಳಿಗೆ ಇಷ್ಟ ಆದರೆ ನಂಗೆ ಇಷ್ಟ ಆಗ್ತಿರ್ಲಿಲ್ಲ. ಸೊ ಅವಳು ಕೊನೆಗೆ ಈ ಸೀರೆಯಲ್ಲಿ ಪಿಂಕ್ ಕಲರ್ ತೊಗೊಂಡ್ಲು. ಒಂದೇ ಸೀರೆ ಸೆಲೆಕ್ಟ್ ಮಾಡಿದ್ಲು, ಕೊನೆಗೆ ಅದನ್ನು ಬಿಡಲೇ ಇಲ್ಲ ಅವಳು, ಅದನ್ನೇ ಹಿಟ್ಟು ತೊಗೊಂಡ್ಲು. ನಾವು ಈ ಥರ ತೊಗೊ ನೋಡಬೇಕು ಅಂತ ಹೇಳ್ತಾ ಇದ್ವಿ ಅವಳಿಗೆ. ಬಟ್ ಅವಳು ಬೇಡ ನನಗೆ ಅದೇ ಪಿಂಕ್ ಕಲರೇ ಇರಲಿ ಅಂತ ಪಿಂಕ್ ಕಲರೇ ತೊಗೊಂಡ್ಲು. ಒಂದೊಂದು ಸೀರೆನೇ ಹಾಕಿ ನೋಡ್ತಾ ಇದ್ವಿ ಟ್ರಯಲ್ ಥರ, ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ. ಬಟ್ ಅವಳಿಗೆ ಯಾವ ಸೀರೆನೂ ಇಷ್ಟ ಆಗ್ತಾ ಇರಲಿಲ್ಲ. ಆ ಪಿಂಕ್ ಸೀರೆ ಇಷ್ಟ ಆಗಿಬಿಟ್ಟಿತ್ತು, ತುಂಬಾ ಇಷ್ಟ ಆಗಿತ್ತು ಅವಳಿಗೆ. ನಾವು ಎಷ್ಟೇ ವೆರೈಟಿ ತೋರಿಸಿದ್ರು ಅವಳಿಗೆ ನಂಗೆ ಬೇಡ, ಇದೇ ಪಿಂಕೇ ತೊಗೊಳ್ತೀನಿ ಅಂತ ಹೇಳ್ತಾ ಇದ್ಲು. ಸೊ ಅವಳಿಗೆ ಉಡ್ಸೋದಲ್ವ, ಅವಳು ಸೆಲೆಕ್ಟ್ ಮಾಡಿರೋದೇ ತೊಗೊಳ್ಳೋಣ ಅಂತ ಕೊನೆಗೆ ಅವಳು ಸೆಲೆಕ್ಟ್ ಮಾಡಿರೋದೇ ತೊಗೊಂಡ್ವಿ ನಾವು. ನೋಡಿ, ಇದು ಈ ಥರ ಇದೆ, ಗ್ರೀನು ಗೋಲ್ಡ್ ವಿತ್ ಮೆರೂನ್ ಪಲ್ಲು ಇದೆ. ತುಂಬಾ ಚೆನ್ನಾಗಿತ್ತು ಈ ಸೀರೆ. ಬೇಡ ಅಂತ ಹೇಳಿದ್ಲು ಅವಳು. ನೋಡಿ, ಹಾಕಿ ನೋಡ್ತಾ ಇದ್ರು ಅವರು. ಟ್ರಯಲ್ ನೋಡಿ ನೀವು ಅವಳಿಗೆ ಹೇಗೆ ಕಾಣುತ್ತೆ ಅಂತ, ಆಮೇಲೆ ಬೇಕಾದರೂ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ.
ನಿಮ್ಗೆ ಯಾರಿಗಾದ್ರೂ ಸಮೃದ್ಧಿ ಸಿಲ್ಕ್ ಹೌಸಲ್ಲಿ ಸೀರೆ ಬೇಕಾದರೆ ನಾನು ಅವ್ರದ್ದು ಇನ್ಸ್ಟಾಗ್ರಾಮ್ I ಡಿನ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಕೂಡ ಬೈ ಮಾಡ್ಕೋಬೋದು. ಇಲ್ಲಾಂದರೆ ಬೆಂಗಳೂರು ಸುತ್ತಮುತ್ತಲು ಇದ್ದರೆ ಡೈರೆಕ್ಟಾಗಿ ಬಂದು ಕೂಡ ತುಮಕೂರಲ್ಲಿರೋ ಹೆಗ್ಗೆರೆಗೆ ಹೋಗಿ ತೊಗೋಬೋದು. ನನ್ನ ಒಪಿನಿಯನ್ ಏನು ಅಂತ ಅಂದರೆ, ಡೈರೆಕ್ಟಾಗಿ ನೀವು ಕಲರು ಡಿಸೈನ್ಸು ನೋಡಿ ತೊಗೊಂಡ್ರೆ ನಿಮಗೆ ಇನ್ನೂ ವೆರೈಟಿ ಸಿಗುತ್ತೆ. ಆನ್ಲೈನಲ್ಲಿ ಸೀರೆ ಬೇಕು ಅಂತ ಅಂದರೆ ನಿಮಗೆ ಯಾವ ಸೀರೆ ಬೇಕೋ ಆ ಸೀರೆದು ಫೋಟೋ ತೆಗೆದು ಕಳಿಸಿದ್ರೆ ಅವ್ರು ಕೊಟ್ಟು ಕಳಿಸ್ತಾರೆ. ಇಲ್ಲಿ ತುಂಬ ಆಫರ್ ಇದೆ. ಸಾವಿರ ರೂಪಾಯಿಗೆ ನಾಲ್ಕು ಸೀರೆ, ಮತ್ತು ಹೆಣ್ಮಕ್ಳು ಬಂದರೆ ಅವರಿಗೆ ಪೆಟಿಕೋಟ್ ಫ್ರೀ, ಮತ್ತು ಗಂಡಸರು ಬಂದರೆ ಅವ್ರಿಗೆ ಪೆಟ್ರೋಲ್ ಫ್ರೀ ಕೊಡ್ತಾರೆ. ಬೇರೆ ಕಡೆ ನಾವು ಕಂಪೇರ್ ಮಾಡಿದ್ರೆ ಇಲ್ಲಿ ರೇಟು ತುಂಬ ಕಡಿಮೆ ಇದೆ. ನೋಡಿ, ನಾನು ಒಂದೆರಡು ಸೀರೆನ ಟ್ರಯಲ್ ಮಾಡ್ತಾ ಇದ್ದೆ ಸುಮ್ಮನೆ ಹಾಗೆ ಹಾಕ್ಕೊಂಡು ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇವರು ಹೆಣ್ಮಕ್ಳಿಗೆ ಸೀಮಂತ ಮಾಡೋ ಮುಖಾಂತರ ಸೀರೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಮತ್ತು ಪ್ರಶ್ನೆಗಳನ್ನು ಕೇಳಿ ಅದರಲ್ಲಿ ಉತ್ತರ ಕೊಟ್ಟು ಯಾರು ವಿನ್ ಆಗಿದ್ದಾರೆ ಅವ್ರ ಕ್ಯೂಪನ್ ಎತ್ತಿ ಅವ್ರಿಗೆ ಸೀರೆನ ಕೊಟ್ಟು ಕಳಿಸಿದ್ದಾರೆ. ಸೀರೆ ರೇಟು ಮೂರು ಸಾವಿರದ ಐದುನೂರು ಇತ್ತು. ಒಂದೊಂದು ಸೀರೆದು ಒಂದೊಂದು ರೇಟ್ ಇತ್ತು. ನನಗೆ ಪರ್ಟಿಕ್ಯುಲರ್ ಆಗಿ ಯಾವ ಸೀರೆದು ಯಾವ ರೇಟು ಅಂತ ನೆನಪಿಲ್ಲ ನನಗೆ, ಅಂದರೆ ಮರ್ತೋಗ್ಬಿಟ್ಟಿದ್ದೀನಿ ನಾನು. ನೋಡಿ, ನಮ್ಮ ಹೆಣ್ಮಕ್ಳಿಗೆ ಎಷ್ಟು ವೆರೈಟಿ ತೋರಿಸಿದ್ರು ನಮಗೆ ಇನ್ನೊಂದು ತೆಗೀರಿ ಇನ್ನೊಂದು ತೆಗೀರಿ ಅಂತಲೇ ಹೇಳ್ತಾ ಇರ್ತೀವಿ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಹಾಗೇನೆ. ನನಗಂತೂ ತುಂಬ ಕನ್ಫ್ಯೂಸ್ ಆಗ್ತಾಯಿತ್ತು, ತುಂಬ ವೆರೈಟಿ ಇತ್ತು ಇಲ್ಲಿ. ಮತ್ತು ಇಲ್ಲಿ ಇನ್ನೊಂದು ಏನು ಹೇಳಬೇಕು ಅಂತ ಅಂದರೆ, ಬೇರೆ ಕಡೆ ರೇಟು ಜಾಸ್ತಿ ಇದೆ, ಮತ್ತು ನಮಗೆ ಒರಿಜಿನಲ್ ಸೀರೆ ರೇಷ್ಮೆ ಸೀರೆ ತೊಗೋಬೇಕು ಅಂತಂದರೆ ಹೆವಿ ದುಡ್ಡು ಕೊಟ್ಟು ತೊಗೊಳಕ್ಕಾಗಲ್ಲ. ಅದರದ್ದು ಪ್ಯಾಟ್ರನ್ ಇಲ್ಲಿ ಕಡಿಮೆ ರೇಟಲ್ಲಿ ಸಿಗುತ್ತೆ. ಮೈಸೂರು ಸಿಲ್ಕ್ ಎಲ್ಲ ಇಲ್ಲಿ ಸಾವಿರದ ಎಂಟುನೂರು, ಎಂಟುನೂರು, ಎಂಟುನೂರೈವತ್ತು. ಒಂದಿನ ಉಡೋ ಸೀರೆಗೆ ನಾವು ಎಂಟರಿಂದ ಹತ್ತು ಸಾವಿರ, ಇಪ್ಪತ್ತೈದು ಸಾವಿರ ಹಾಕೋದು ನನಗೆ ವೇಸ್ಟ್ ಅನಿಸುತ್ತೆ. ಯಾಕಂದರೆ ನಾವು ಉಟ್ಕೊಂಡ್ಮೇಲೆ ಮತ್ತೆ ತಿರ್ಗಾ ಆ ಸೀರೆನ ಯಾವಾಗ ಉಟ್ಕೋತೀವೋ ಗೊತ್ತಿಲ್ಲ. ಅದಕ್ಕೋಸ್ಕರ ನನಗೆ ಅಷ್ಟೊಂದು ಹೆವಿ ಅಮೌಂಟ್ ಹಾಕೋದು ಇಷ್ಟ ಆಗಲ್ಲ. ನಾನು ಆಲ್ಮೋಸ್ಟ್ ಕಡಿಮೆ ರೇಟಲ್ಲೇ ಒಳ್ಳೆ ಚೆನ್ನಾಗಿರೋದು ಹುಡುಕೋಕೆ ಇಷ್ಟಪಡ್ತೀನಿ. ಇಲ್ಲಿ ಸಾಫ್ಟ್ ಸಿಲ್ಕು ಮತ್ತು ಟಿಶ್ಯೂ ಸಿಲ್ಕು ಎಲ್ಲ ಸೀರೆ ಸಿಗುತ್ತೆ, ಎಲ್ಲ ಮಟೀರಿಯಲ್ ಐಟಮ್ ಕೂಡ ಸಿಗುತ್ತೆ ಇಲ್ಲಿ. ಇವ್ರ ಹತ್ರ ಆನ್ಲೈನಲ್ಲಿ ನನ್ನ ಫ್ರೆಂಡ್ ಕೂಡ ತರಿಸ್ಕೊಂಡಿದ್ದಾಳೆ, ನಾನು ನೋಡಿದ್ದೀನಿ. ನಾನು ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಿ ಮತ್ತು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಸೀರೆನ ನೋಡೋಕೆ ಬಂದಿರೋದು ಇಲ್ಲಿ. ತುಂಬಾ ಚೆನ್ನಾಗಿತ್ತು. ಬಂದ ತಕ್ಷಣ ಅನ್ನಿಸ್ಬಿಡ್ತು, ನಾವು ರೇಟ್ ಕೊಟ್ಟಿದ್ದಕ್ಕೂ ಏನು ಲಾಸ್ ಆಗಿಲ್ಲ ನನಗೆ, ತುಂಬಾ ಒಳ್ಳೆ ಸೀರೆ ಸಿಕ್ತು ಅಂತ ಅನ್ನಿಸ್ತು ನನಗೆ. ಕೆಲವೊಂದು ಸೀರೆನ ಇಷ್ಟ ಆಗಿರೋದು ನಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ರು ಅವರು. ಇಲ್ಲೇ ನಾವು ಓಪನ್ ಮಾಡಿ ನೋಡಿ ತೊಗೊಳ್ಳೋದು ಬೆಸ್ಟು. ಬಟ್ ಅವಳಿಗೆ, ನಮ್ಮ ಮನೆಯವ್ರಿಗೆ ನಮಗೆ ಇದು ಇಷ್ಟ ಆಗಿತ್ತು, ಬಟ್ ನನ್ನ ಮಗಳಿಗೆ ಇದು ಬೇಡ ಅಂತ ಹೇಳಿ ಈ ಸೀರೆನ ಸೆಲೆಕ್ಟ್ ಮಾಡಿದ್ಲು. ಈ ಸೀರೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಅವಳಿಗೆ ಈ ಸೀರೆ ತುಂಬ ಇಷ್ಟ ಆಗಿತ್ತು. ನನಗೆ ಈ ಸೀರೆ ಬಿಟ್ಟರೆ ಬೇರೆ ಯಾವುದು ಬೇಡ ಅಂತ, ನನಗೆ ಇದೊಂದೇ ಸೀರೆ ಇರಲಿ ಅಂತಲೇ ಅವಳು ಫಸ್ಟಿಂದನೂ ಸ್ಟಾರ್ಟಿಂಗ್ ಕೊನೆವರೆಗೂ ಇದೇ ಹಿಡ್ಕೊಂಡು ಬಂದುಬಿಟ್ಲು. ಹೋಗಲಿ ಬಿಡಿ ಅಂತ ನಾವು ಇದನ್ನೇ ತೊಗೊಂಡ್ವಿ. ಬಟ್ ಲುಕ್ಕಿಂಗ್ ಚೆನ್ನಾಗಿತ್ತು ಈ ಸೀರೆ, ಗ್ರ್ಯಾಂಡ್ ಲುಕ್ ಆಗಿತ್ತು. ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಮೇಡಮ್ ಲಂಚ್ಗೆ ಹೋಗಿದ್ರು, ಲಂಚ್ ಮುಗಿಸ್ಕೊಂಡು ಬಂದರು. ಅವ್ರ ಮಾತು ಕೇಳಿ ಅವ್ರು ನೋಡಿ ನಮಗೆ ತುಂಬ ಖುಷಿ ಆಯಿತು.
ಮ್ಯಾಮ್ ಹೇಳಿ ನೀವು ಕ- ಎಷ್ಟು ಕಲರ್ಸ್ ಇದೆ, ಎಷ್ಟು ಇದೆ ಇದೆ ಅಂತ.
ವಾಯ್ಸ್ ಹೋಗ್ಬಿಟ್ಟಿದೆ, ಕೇಳಿಸಲ್ಲ, ಸುಮ್ಮನೆ ಮಾತಾಡಿದ್ರು ವೇಸ್ಟ್.
ನಾವು ನಿಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ಸು ಮತ್ತು ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿ ಇಲ್ಲಿಗೆ ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀವಿ. ತುಂಬಾ ಇಷ್ಟ ಆಯಿತು ನಮಗೆ ಕಲರ್ಸು. ಅದಕ್ಕೋಸ್ಕರ ಇವಾಗ ನಮ್ಮ ಮಗಳ ಫಂಕ್ಷನ್ ಇರೋದು ಹುಟ್ಗಿಣಿ ಅಂತ, ಅದಕ್ಕೋಸ್ಕರ ಅವಳಿಗೆ
ಯಾವ್ದು ಇಷ್ಟ ಆಯ್ತು?
ಇದು ಪಿಂಕ್.
ಸೂಪರ್ ಇದೆಯಲ್ಲ.
ಹೋದ ತಕ್ಷಣ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ನಮಗೆ ತುಂಬ ಖುಷಿ ಆಯಿತು. ಇನ್ಸ್ಟಾಗ್ರಾಮಲ್ಲಿ ಈ ಥರ ವೀಡಿಯೋ ಮಾಡ್ತಾರೆ, ಅಲ್ಲಿ ಹೋದರೆ ಯಾವ ರೀತಿ ರೆಸ್ಪಾನ್ಸ್ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ನಮಗೆ ನಿಜವಾಗ್ಲೂ ತುಂಬಾ ರೆಸ್ಪಾನ್ಸ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು ರೆಸ್ಪಾನ್ಸು. ಮಕ್ಕಳು ಕೇಳ್ತಾ ಇದ್ಲು, ದೊಡ್ಡವ್ರಿಗೆಲ್ಲ ಆಫರ್ ಇದೆ, ಚಿಕ್ಕವ್ರಿಗೇನು ಆಫರ್ ಇಲ್ವಾ ಅಂತ. ಚಿಕ್ಕವ್ರಿಗೂ ಕೂಡ ಆಫರ್ ಇದೆ, ಆಫರ್ ಮಾಡ್ತೀವಿ ಇವಾಗ ಸದ್ಯದಲ್ಲೇ ಅಂತ ಹೇಳ್ತಾ ಇದ್ರು ಮೇಡಮ್ ಅವರು.
ಯಾವ್ದಾದ್ರು ಒಂದು ಸಿಂಪಲ್ ಸ್ಯಾರಿ ಗ್ರೀನ್ ಹಾಕ್ಸ್ಬಿಟ್ಟು ಪೂಜೆ ಮುಗಿಸಿ, ಆಮೇಲೆ ಇದನ್ನ ಫೋಟೋಶೂಟ್ಗೆಲ್ಲ ಇದನ್ನ ಹಾಕ್ಸಿ ಅಷ್ಟೇ.
ಮುಗಿಸಿ ಇದನ್ನು ಕೊಡಿ ಮ್ಯಾಮ್, ಹಂಗೆ ಮಾಡಿ ಮ್ಯಾಮ್.
ಹ್ಞೂ
ಅದು ಎಷ್ಟು?
ಯಾವುದು? ಇದು ಮೂರುವರೆ.
ಸೇಮ್ ಸೇಮ್
ಸೇಮೆ, ಬರೀ ಬುಟ್ಟಿ ಇದು ಇಷ್ಟಪಟ್ಟವ್ರೆ ಅಮ್ಮ ಇದು.
ಎಲ್ಲಿ ಮತ್ತೆ ಸಿಂಪಲ್ ಸೀರೆ ಒಂದು ಐನೂರು ರೂಪಾಯಿದು ಹಾಕಿ ಮ್ಯಾಮ್.
ಹಾಂ
ಅಷ್ಟೇ ಹಂಗ್ ಮಾಡಿ ಪೂಜೆ ಮುಗಿಯೋವರೆಗೂ ಗ್ರೀನ್ ಹಾಕಿ.
ಹಾಂ,
ಹ್ಞೂ
ಪೂಜೆ ಮಾಡ್ಬೇಕಮ್ಮ.
ಫುಲ್ ಜಂಪ್ ಇದು.
ಮೇಡಮ್ ಅವ್ರಿಗೆ ಮಾತಾಡೋಕ್ಕಾಗ್ತಿಲ್ಲ ಪಾಪ, ಅವ್ರ ವಾಯ್ಸ್ ಹೋಗಿದೆ.
ಹೋಗಿಲ್ಲ, ಕಟ್
ಅದಕ್ಕೆ ಹಾಂ, ಅದೇ ಮಾತಾಡಿ ಮಾತಾಡಿ ವಾಯ್ಸ್ ಹೋಗ್ಬಿಟ್ಟಿದೆ.
ಇಲ್ಲ ಮ್ಯಾಮ್, ಅದು ಅದು ಡೆಸ್ಟ್ ಇನ್ಫೆಕ್ಷನ್ ಆಗುತ್ತಲ್ಲ, ಅಂದರೆ ಅರಿವಿ ನೀರೆಲ್ಲ ಕುಡಿತೀವಲ್ಲ, ಸ್ವಲ್ಪ ಏಕ್ದಮ್ ಅರಿವಿ ನೀರಿಗೆ ಬಂದ್ಬಿಡ್ತೀವಲ್ವ, ಅದಕ್ಕೆ ಸ್ವಲ್ಪ ಆಗತ್ತೆ.
ಹಾಂ, ಹೌದೌದು. ಹಾಂ ಹಾಂ, ಆಲ್ರೆಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಎರಡು ಮೂರು ಸೀರೆನೂ ತರಿಸ್ಕೊಂಡಿದ್ದೆ.
ಹೌದಾ?
ಹಾಂ
ಹಾಂ ಹಾಂ, ಏನು ಅನಿಸ್ತು?
ಸರ್ ಬೇರೆ
ಮತ್ತೆ ಕಸ್ಟಮರು ತುಂಬ ಬರ್ತಾರಲ್ಲ ಮೇಡಮ್, ಇವತ್ತಾದ್ರು ಒಂಚೂರು ಹೆಂಗೋ ಫ್ರೀ ಐತೆ.
ಹಾಂ ಹಾಂ,
ದಿನ ಕಾಲಿಕ್ಕಕ್ಕೆ ಜಾಗ ಇಲ್ಲ, ಉಸಿರಾಡಕ್ಕೆ ಜಾಗ ಇಲ್ಲ ಅಷ್ಟು ಜನ.
ಹೌದೌದು.
ಪಾಪ ಬರೋರೆಲ್ಲರೂ ಮಾತಾಡ್ಸೋದು ವೆರಿ ಇಂಪಾರ್ಟೆಂಟ್ ಅಲ್ಲ ಮ್ಯಾಮ್.
ಹಾಂ ಹಾಂ,
ತುಂಬ ದೂರದಿಂದ ಬರ್ತಾರೆ, ನೋಡ್ಬೇಕು ಅಂತ ಬರ್ತಾರೆ, ತಗೋಬೇಕು ಅಂತ ಬರ್ತಾರೆ.
ಬಟ್ ನಿಮ್ಮದು ಇದು ನನಗೆ ತುಂಬ ಇಷ್ಟ ಆಯಿತು.
ಜಾಸ್ತಿ
ಕೆಲವೊಬ್ಬರಿಗೆ ಸೀಮಂತ ಮಾಡೋದಾಗ್ಲಿ ಅಥವಾ ಕ್ವಿಜ್ ರೂಪದಲ್ಲಿ ಆ, ಸೀರೆ ಸರ್ಪ್ರೈಸ್ ಕೊಡೋದು ತುಂಬ ಇಷ್ಟ ಆಯ್ತು. ಅದನ್ನು ಪ್ರತಿಯೊಂದು ನೀವು ವಿಡಿಯೋ ಹಾಕಿರ್ತೀರಲ್ಲ, ಪ್ರತಿಯೊಂದು ನೋಡ್ತಾ ಇರ್ತೀವಿ ನಾವು.
ಇಲ್ಲ ಮೇಡಮ್, ಈಗ ಅನೌನ್ಸ್ಮೆಂಟ್ ಕೊಟ್ಟಿದ್ದೀನಿ, ಇನ್ನು ವಿಡಿಯೋ ಹಾಕಿಲ್ಲ.
ಹಾಂ
ಯಾರೇ ಒಂದು ಮಗು ಮಾಡ್ಕೊತಾರೆ, ಎರಡು, ಯಾರಿಗೆ ಆಸೆ ಇದೆಯೋ ಬಂದು ಇಲ್ಲೇ ಸೀಮಂತ ಮಾಡ್ಕೊಳ್ಳಿ ಅಂತ
ಹಾಂ, ಮತ್ತೆ ಲಕ್ಕಿ ಡ್ರಾಲಿ ಸೀರೆ ಕೂಪನ್ ಎತ್ತೋದು ಅದನ್ನು ನೋಡಿದೀವಿ. ಪ್ರತಿಯೊಬ್ ಪ್ರತಿಯೊಂದು ನೋಡ್ತಾ ಇರ್ತೀವಿ ನಾವು.
ಈಗ ಯುಗಾದಿ ಕೇಳೋಣ ಅನ್ಕೊಂಡ್ರೆ ಟೈಮೇ ಸಿಗ್ತಾ ಇಲ್ಲ ಮೇಡಮ್.
ಹಾಂ
ಒಂದು ಐದಾರು ಸಾವಿರ ರೂಪಾಯಿ ಸ್ಯಾರಿನ ಇಟ್ಟು ಕೊಡೋಣ ಅಂತ ಅನ್ಕೊಂಡಿದ್ದೀನಿ.
ಹಾಂ
ಈ ಪ್ರಶ್ನೆ ಕೇಳೋಕ್ಕೂ ಟೈಮ್ ಇಲ್ಲ, ಅಷ್ಟೊಂದು ಫುಲ್ ಬ್ಯುಸಿ ಆಗ್ಬಿಟ್ಟಿದೀವಿ. ನೋಡೋಣ, ವರಮಹಾಲಕ್ಷ್ಮಿಗೋ ಇಲ್ಲ ಗೌರಿ ಹಬ್ಬಕ್ಕೋ ಒಂದು ದೊಡ್ಡದಾಗಿ
ಹಾಂ ಹಾಂ, ಯುಗಾದಿ ಆಫರ್ ಏನಿಲ್ವಾ ಮ್ಯಾಮ್?
ಆಫರ್ ಕೊಟ್ಟಿದ್ದೀನಿ ನಾವು. ಹೋಲ್ಸೇಲ್ ಅಂದಾಗ ನಿಮ್ಗೆ ಗೊತ್ತಿರುತ್ತೆ, ಒಂದು ಸ್ಯಾರಿ ತೊಗೊಂಡ್ರೆ ನಾವು ಹೋಲ್ಸೇಲಾಗಿ ಕೊಡ್ತೀವಿ.
ಹಾಂ
ಯಾರೂ ಆಫರ್ ಕೊಡಲ್ಲ ಹೋಲ್ಸೇಲಲ್ಲಿ. ಬಟ್ ನಾನು ವುಮೆನ್ಸ್ ಡೇ ಇಂದ ಯುಗಾದಿವರೆಗೂ ಆಫರ್ ಕೊಟ್ಟಿದ್ದೀನಿ.
ಹ್ಞೂ ಹಾಂ
ನೋಡಿ, ಈಗ ಅಣ್ಣ ಕರ್ಕೊಂಬಂದಿದ್ದಾರೆ, ಅದು ಕರ್ಕೊಂಬಂದಿದ್ದಾರೆ.
ಹಾಂ,
ಈಗ ಅವ್ರಿಗೋಸ್ಕರ ಪೆಟ್ರೋಲ್ ಆಫರ್ ಇಟ್ಟೆ ನಾನು, ಗಾಡೀಲಿ
ಹೌದೌದು, ಅದು ನೋಡಿದೆ ನಾನು. ಪೆಟ್ರೋಲ್ ಆಫರು, ಹೆಣ್ಮಕ್ಳಿಗೆ ಪೆಟಿಕೋಟು.
ಪೆಟಿಕೋಟ್.
ಹಾಂ,
ಸೊ ಅದೊಂದು ಚೆನ್ನಾಗಿ ಯೂಸ್ ಮಾಡ್ಕೊತಿದ್ದಾರೆ ಗಂಡು ಮಕ್ಕಳು.
ಹೌದೌದು.
ಕೆಲವೊಬ್ರು ಇಲ್ಲ ನಮ್ಮ ಪೆಟಿಕೋಟ್ ಇರಲಿ ಅಂತಿದ್ದಾರೆ.
ಹಾಂ, ಓಕೆ ಓಕೆ.
ಸೊ ನಡೀತಾ ಇದೆ ಖುಷಿಯಲ್ಲಿ. ಚಿಕ್ಕವ್ರಿಗೆ ಒಂದು ಇಲ್ಲ ಇಲ್ಲ ಚಿಕ್ಕವ್ರದ್ದೊಂದು ನೆಕ್ಸ್ಟ್ ಒಂದು ಇದನ್ನ ಮಾಡ್ತೀನಿ ಮೇಡಮ್, ಪ್ರೋಗ್ರಾಮು.
ಓಯ್, ಹಾಂ ಹಾಂ
ಎಲ್ಲ ನನ್ನ ಥರನೇ ಇಮಿಟೇಷನ್ ಮಾಡಿ ಸೀರೆ ಉಟ್ಟು ನಾನು ಹೆಂಗೆ ಹೇಳ್ತೀನೋ ಅದೇ ಥರ ಎಲ್ಲ ವಿಡಿಯೋ ಮಾಡಿ ಕಳಿಸಿದಾರೆ ಹೆಣ್ಮಕ್ಳು.
ಹ್ಞೂ ಹಾಂ, ಚಿಕ್ಕವ್ರಿಗೆ ಅಂತ.
ಚಿಕ್ಕವ್ರಿಗೆ ಅವ್ರಿಗೊಂದು ಪ್ರಶ್ನೆಗೆ ಅವ್ರಿಗೆ ಎಜುಕೇಷನ್ ಹೆಲ್ಪ್ ಆಗೋದು ಸ್ವಲ್ಪ ಇದನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹಾಂ ಹಾಂ
ಇದ್ರಾಗೆ ಬೇರೆ ಬೇರೆ
ಹಾಂ ಹಾಂ, ಪ್ರೈಸ್ ಅದೇ ವೀಕ್ಲಿ ಲಾಸ್ಟ್ ಎಲ್ಲ ಮಾಡಿದ್ರಲ್ಲ ಅದೇ ಥರ.
ಈಗ ಯಾರಿಗಾನ ಒಬ್ರಿಗೆ ಒಬ್ರಿಗೆ ಆ ಥರ ಆ ಥರ ಯಾರ್ದು ವಿಡಿಯೋಸ್ ಜಾಸ್ತಿ ವ್ಯೂಸ್ ಆಗುತ್ತೆ ಅವ್ರ ಎಸ್ಪೆಷಲಿ ಸ್ವಲ್ಪ ನಮ್ಮ
ಹಾಂ, ಹೇಳಿ ಮ್ಯಾಮ್, ನಮ್ಮ ವ್ಯೂವರ್ಸ್ಗೂ ಹೇಳಿ, ಯೂಟ್ಯೂಬರ್ಗೆ ಹೇಳಿ. ನಮ್ಮದು ಯೂಟ್ಯೂಬ್ ಚಾನಲ್ ಎಲ್ಲರೂ ನೋಡ್ತಾ ಇದ್ದಾರೆ. ಹೀಗೆ ಗ್ರೋತ್ ಆಗು ಆಗಲಿ ಅಂತ ನಿಮ್ಮ ಕಡೆಯಿಂದ ನಮ್ಮ ಯೂಟ್ಯೂಬ್ಗೆ ಏನಾದರೂ ಹೇಳಿ.
ಖಂಡಿತ ಅಪ್ಪ, ನಾನು ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ ಇನ್ಸ್ಟಾಗ್ರಾಮಲ್ಲಿ ಯಾವತ್ತೂ ನಮಗೆ ನಾವೇ ಹೀರೋಯಿನ್ ಆಗಬೇಕು ಇಲ್ಲ ಮಾಡೆಲ್ ಆಗಬೇಕು ಅಂತ ತುಂಬ ಶ್ರಮ ಪಟ್ಟು ಎಲ್ಲೂ ನಾವು ಇದು ಕೊಡೋದೇ ಇಲ್ಲ.
ಹಾಂ, ಹೌದೌದೌದು.
ಸೊ ನಾನೇ ವಿಡಿಯೋ ಮಾಡ್ತೀನಿ.
ಹಾಂ,
ನಿಮ್ಮಂಥ ಹೆಣ್ಮಕ್ಳು ಬಂದಾಗ ಜಾಸ್ತಿ ಸಪೋರ್ಟ್ ಮಾಡ್ತೀನಿ. ಯಾಕೆಂದರೆ ಒಂದು ಫ್ಯಾಮಿಲಿನಲ್ಲಿ ಫ್ಯಾಮಿಲಿ ಜೊತೆ ನೋಡಿಕೊಂಡು ಹೊರಗಡೆನೂ ಬಂದು ಏನೋ ಒಂದು ಸಾಧನೆ ಮಾಡಬೇಕು, ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡು ಬಂದರೆ ಏನೋ ಫ್ಯಾಮಿಲಿಗೆ ಆಗುತ್ತೆ ಅಂತ ಶ್ರಮ ಪಡ್ತೀರಲ್ವ, ಅಂಥವ್ರಿಗೆ ನಾನು ಯಾವತ್ತೂ ಸಪೋರ್ಟ್ ಮಾಡ್ತೀನಿ.
thank you ma'am, thank you. ನಿಮ್ಮ ಮಾತು ಕೇಳಿ ತುಂಬ ಖುಷಿ ಆಯಿತು ಮ್ಯಾಮ್. ನಾನು ನಿಜವಾಗ್ಲೂ ಇನ್ಸ್ಪೈರ್ ಆಗೇ ಬಂದಿರೋದು ಇಲ್ಲಿ.
Thank you thank you.
But ಅದಕ್ಕೆ ಯಾವ ಥರ ಅದು ಆಗಲಿ, ಒಟ್ಟಿನಲ್ಲಿ ಸೀರೆ ತಗೊಂಡು ಹೋಗ್ಬೇಕು ಅಂತಾನೆ.
ಹುಟ್ಟಾಗಿ ನಾವು ಖುಷಿ ಆಗುತ್ತೆ ಮ್ಯಾಮ್.
ಹ್ಞೂ,
ನಿಮ್ಮ ಚಾನಲ್ ಇನ್ನೂ ಬೆಳೀಲಿ, ಮತ್ತು ಇವ್ರ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
thank you ma'am.
ಅವ್ರಿಗೂ ಒಂದು ಹೆಣ್ಮಕ್ಳು ಸಪೋರ್ಟ್ ಮಾಡಿ, ಹೆಣ್ಮಕ್ಳಿಗೆ ಹೆಣ್ಮಕ್ಳು ಜಾಸ್ತಿ ಸಪೋರ್ಟ್ ಮಾಡಿದಾಗ ದೊಡ್ಡ ಮಟ್ಟಕ್ಕೆ ಅಚೀವ್ಮೆಂಟ್ ಮಾಡ್ಬೋದು.
ಹೌದೌದು. ನೋಡಿ, ಮೇಡಮ್ ಹೇಳ್ತಾ ಇದ್ದಾರೆ ನಮ್ಮ ಚಾನಲ್ನ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಪಾಪ ನನಗೆ ಅವ್ರ ಮಾತು ಕೇಳಿ ತುಂಬ ಖುಷಿ ಆಯಿತು. ಏನು ಮಾತು ಸಡನ್ನಾಗಿ ಅವ್ರು ಬಂದರು, ನನಗೆ ನೋಡಿದ ತಕ್ಷಣ ಮಾತೇ ಬರ್ತಿಲ್ಲ, ಅಷ್ಟೊಂದು ಖುಷಿ ಆಯಿತು. ಬಟ್ ಇವಾಗ ಏನೋ ಒಂಥರ ಫುಲ್ ಖುಷಿ ಆಯಿತು ನನಗೆ ಅವ್ರು ಮೀಟ್ ಮಾಡಿದ ತಕ್ಷಣ.
ಮಾಡಿ ಮೇಡಮ್ ಮಾಡಿ, ಯಾಕೆಂದ್ರೆ ಶ್ರಮ ಪಡೋರ್ಗೆ ನಾವು ಯಾವತ್ತು ಸಪೋರ್ಟು. ಹಸ್ದವ್ರು ಜಾಸ್ತಿ ಶ್ರಮ ಪಡೋದು, ತುಂಬ್ದವ್ರಿಗೆ
ಹೌದೌದು ಮ್ಯಾಮ್. ಏ
ಒಂದ್ ವಿಡಿಯೋಲಿ ಹಾಕಿದ್ದೀರ ನಾಲ್ಕು ಸೀರೆ ತಗೊಂಡ್ರೆ ಆಫರ್ ಕೊಡ್ತೀನಿ.
ಸಾವಿರ ರೂಪಾಯಿ ನಾಲ್ಕು ಅದು ಆಫರಲ್ಲಿ
ನಾವು ಪ್ರತಿಯೊಂದು ವಿಡಿಯೋ ನೋಡ್ತಾ ಇರ್ತೀವಿ. ಇವಾಗ ಇವಳು ಸೀರೆ ತೆಗಿಬೇಕು ಅಂದಾಗ ಎಷ್ಟೊಂದು ವಿಡಿಯೋ ನೋಡಿದ್ದೀನಿ ಅಂದರೆ ತುಂಬಾನೇ ನೋಡಿದ್ದೀನಿ. ಹಾಂ, thank you ma'am, thank you.
ನೋಡಿ ಮೇಡಮ್ ನೋಡಿ.
ನಾವು ಸೀರೆ ಎಲ್ಲ ತಗೊಂಡ್ಮೇಲೆ ಬಿಲ್ ಮಾಡಿಸುವಾಗ ಮೇಡಮ್ ಅವ್ರ ಅವರ ಕೈಯಿಂದ ಅರಿಶಿನ ಕುಂಕುಮ ಮತ್ತು ಬಳೆ ಪ್ರತಿಯೊಬ್ಬರ ಹೆಣ್ಮಕ್ಳಿಗೂ ಕೊಡ್ತಾರೆ. ಇದು ತುಂಬ ಇಷ್ಟ ಆಯಿತು ನನಗೆ. ಇನ್ನಷ್ಟು ಸ್ವಲ್ಪ ನಾನು ವೀಡಿಯೋ ಮಾಡೋಣ ಅಂತ ನಿಮ್ಗೆಲ್ರಿಗೂ ತೋರಿಸೋಣ. ಈ ವಿಡಿಯೋದಿಂದ ನಿಮ್ಮೆಲ್ರಿಗೂ ಯೂಸ್ ಆಗಲಿ. ನನ್ನ ಉದ್ದೇಶ ಏನು ಅಂದರೆ, ನಾನು ಒಂದು ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಎಲ್ರಿಗೂ ಯೂಸ್ ಆಗಲಿ, ಒಂದು ಒಳ್ಳೆ ರೀತಿ ತೋರಿಸ್ಬೇಕು ಅನ್ನೋದು ನನ್ನ ಆಸೆ. ಅದಕ್ಕೋಸ್ಕರ ಎಲ್ರಿಗೂ ಈ ವಿಡಿಯೋ ರೀಚ್ ಆಗಲಿ ಅಂತ ನಾನು ಇದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಹೆಣ್ಮಕ್ಳಿಗೆ ತುಂಬ ಸಪೋರ್ಟ್ ಮಾಡ್ತಾರೆ ಮೇಡಮ್ ಅವರು. ಒಬ್ಬರು ಬೆಳೀತಾರಂದರೆ ಕಾಲು ಎಳೆಯೋರು ತುಂಬ ಜನ ಇರ್ತಾರೆ, ಆದರೆ ಇಲ್ಲಿ ತುಂಬ ಸಪೋರ್ಟ್ ಮಾಡ್ತಾರೆ. ಇವ್ರ ಮಾತು ಕೇಳಿ ತುಂಬ ಖುಷಿ ಆಯಿತು ನನಗೆ. ಇವಾಗ ತುಂಬ ಟ್ರೆಂಡಿಂಗಲ್ಲಿರೋ ಮೈಸೂರು ಸಿಲ್ಕ್ ಸ್ಯಾರಿನ ನಾವು ಅದರದ್ದು ಕಾಪಿ ಇಲ್ಲಿದೆ. ಒರಿಜಿನಲ್ಲು ಹತ್ತು ಇಪ್ಪತ್ತು ಸಾವಿರ ನಾವು ತೊಗೊಂಡು ವೇಸ್ಟ್ ಮಾಡೋ ಬದಲು ಅದರಲ್ಲೇ ನಾವು ಆ ರೇಂಜಲ್ಲೇ ನಾವು ನಾಲ್ಕೈದು ಸೀರೆ ತೊಗೊಂಡು ಆರಾಮಾಗಿ ಯೂಸ್ ಮಾಡ್ಕೋಬೋದು.
ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ಕೂಡ ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ. ಮತ್ತು ಡೈಲಿ ವೇರ್ ಸ್ಯಾರಿ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ, ಕಡಿಮೆ ರೇಟಲ್ಲೂ ಸಿಗುತ್ತೆ. ಇನ್ನೇನು ಫಂಕ್ಷನ್ ಹತ್ತಿರ ಬರ್ತಾ ಇದೆ, ಫಂಕ್ಷನ್ ಮುಗಿಯೋವರೆಗೂ ಹೇಗಾಗುತ್ತೆ ಹೇಗಿಲ್ಲ ಅಂತ ಒಂಥರ ಟೆನ್ಷನು. ಫಂಕ್ಷನ್ ಮುಗಿಯೋವರೆಗೂ ಒಂಥರ ಮನಸ್ಸಲ್ಲಿ ಏನೋ ಆತಂಕ, ಎಲ್ಲ ಚೆನ್ನಾಗಾದರೆ ಸಾಕು. ನಮಗೆ ಸೋನುದೇ ಒಂದು ಟೆನ್ಷನ್ ಆಗಿಬಿಟ್ಟಿತ್ತು, ಸೀರೆ ಎಲ್ಲಿ ತರಬೇಕು, ಯಾವ ಥರ ತರಬೇಕು ಅಂತ. ಸಮೃದ್ಧಿ ಸಿಲ್ಕ್ ಬಂದಮೇಲೆ ನಮಗೆ ಅದು ಒಂಚೂರು ಕಡಿಮೆ ಆಯಿತು ಅಂದ್ಕೊತೀನಿ. ಇನ್ನು ಭುವನ್ದು ಮತ್ತು ನಮ್ಮ ಮನೆಯವ್ರದ್ದು ಡ್ರೆಸ್ ಪರ್ಚೇಸಿಂಗು ಮತ್ತು ಶಾಪಿಂಗ್ ಮಾಡಿದ್ರೆ ಮುಗೀತು. ಇನ್ನೇನು ಸೋನುದೇ ನಂಗೆ ದೊಡ್ಡ ಟೆನ್ಷನ್ ಆಗಿತ್ತು. ಬಟ್ ಇನ್ನು ಉಳಿದು ಉಳಿದಿದ್ದು ನಿಧಾನಕ್ಕೆ ರೆಡಿ ಮಾಡ್ಕೊಳ್ತೀನಿ. ಹಾಗೆ ಇನ್ನೇನು ಸೀರೆ ಶಾಪಿಂಗ್ ಎಲ್ಲ ಮುಗೀತು, ಇನ್ನೇನು ಬಿಲ್ ಮಾಡಿಸ್ಬೇಕು. ನೋಡ್ತಾ ಇದ್ರೆ ಹಾಗೆ ನೋಡ್ತಾ ಇರಬೇಕು ಅನಿಸುತ್ತೆ.
ಕಾಲು ಸುಡ್ತು.
ಈ ಕಡೆ ಇರೋದು ಸಾವಿರ ರೂಪಾಯಿಗೆ ನಾಲ್ಕಂತೆ ನೋಡಿ. ಯಾವ್ದು ಬೇಕು ಎಲ್ಲ ತೊಗೊಂಬನ್ನಿ, ಆಫರ್ ಇದೆ. ಸಮೃದ್ಧಿ ಸಿಲ್ಕ್ ಹೌಸ್ಗೆ ಯಾರೆಲ್ಲ ಹೋಗಿ ಸೀರೆ ತೊಗೊಂಬಂದಿದ್ದೀರಾ ಮತ್ತು ಹೇಗೆ ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ ಶೇರ್ ಮಾಡ್ಕೊಳ್ಳಿ. ನೋಡಿ, ಲೆಹಂಗಾ ಸೆಟ್ಟು ತುಂಬ ಒಳ್ಳೆ ಕಲೆಕ್ಷನ್ ಇದೆ, ಒಳ್ಳೆ ಡಿಸೈನ್ ಇದೆ. ನಾನು ಒಂದೆರಡು ಪೀಸ್ ನಿಮಗೆ ತೋರ್ಸೋಣ ಅಂತ ವೀಡಿಯೋ ಮಾಡಿದೆ.
ಯಾವುದೇ ಹೊಸ ಸೀರೆ ಬಂದರೂ ಅವರು ಇನ್ಸ್ಟಾಗ್ರಾಮ್ದಲ್ಲಿ ವೀಡಿಯೋ ಮಾಡಿ ಹಾಕ್ತಾರೆ ಮತ್ತು ಅವ್ರ ಯೂಟ್ಯೂಬ್ ಚಾನಲ್ ಕೂಡ ಇದೆ. ಮತ್ತು ಈ ವಿಡಿಯೋಯಿಂದ ಎಲ್ರಿಗೂ ಹೆಲ್ಪ್ ಆಗಿದೆ ಅನ್ಕೊತೀನಿ. ಪ್ಲೀಸ್ ಎಲ್ಲರೂ ನನಗೆ ಇದೇ ರೀತಿ ಸಪೋರ್ಟ್ ಮಾಡಿ.
ಕಡಿಮೆ ರೇಟಲ್ಲಿ ಎಷ್ಟು ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ, ಎಷ್ಟು ವೆರೈಟಿ ಡಿಸೈನ್ಸ್ ಇದೆ ಅಲ್ವಾ. ನೀವು ಹೋಗಿ ಒಂದು ಸತಿ ವಿಸಿಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಅಲ್ಲಿಗೆ ಹೋದರೆ ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗುತ್ತೆ.
ನನ್ನ ನಮ್ಮ ಹೆಣ್ಮಕ್ಳು ಹೇಳೋದು ಖುಷಿ ವಿಚಾರ ನಂಗೆ ಅದಕ್ಕೇನೆ. ಎಲ್ಲರೂ ಒಂದು ಪಾಪ ಬಂದು ನಮ್ಗೆ ಅಷ್ಟೇ ಪ್ರೀತಿ, ನೀವು ಬಂದರು ಅಷ್ಟೇ ಪ್ರೀತಿ ಇರುತ್ತೆ. ನಾವು ವಿಡಿಯೋ ಮಾಡ್ಕೊತಾಳ ಅವಳು.
ಹಾಂ ಸರ್, ಬಿಲ್ ಬಂದಿದೆ ನೋಡಿ ಸರ್, ಚೆಕ್ ಮಾಡ್ಕೊಳ್ಳಿ.
ಹಾಂ, ಓಕೆ ಮ್ಯಾಮ್, ಆಯಿತು. ಆಚೆ ಇರಲಿ, ಪುಟ್ಟಿನ ಪ್ರೋಗ್ರಾಮ್ ಮಾಡ್ತೀನಿ, ಅದು ಚೆನ್ನಾಗಿ ಅಮ್ಮ.
ಬನ್ನಿ ಮೇಡಮ್ ಪ್ರೋಗ್ರಾಮ್ಗೆ.
ನಿಮಗೂ ಒಳ್ಳೇದಾಗ್ಲಿ ಮಾ. ಸರ್, ನಿಮಗೂ ಅಷ್ಟೇ, ನಿಮಗೆ ಜಾಸ್ತಿ ಒಳ್ಳೇದಾಗಲಿ. ಸಂಸಾರ ಭಾರ ಎಲ್ಲ ಹೊತ್ಕೊಂಡಿರ್ತೀರ, ಚೆನ್ನಾಗಿ ದುಡ್ಡು ಎಲ್ಲ ಚೆನ್ನಾಗಿ ಬರುತ್ತೆ ಸರ್, ಒಳ್ಳೇದಾಗಲಿ. Thank you ಅಮ್ಮ, thank you. ಅಷ್ಟು ದೂರದ ಬಂದಿದ್ದು thank you.
ಬನ್ನಿ ನಮ್ಮ ಪ್ರೋಗ್ರಾಮ್ಗೆ, ಉತ್ತರ ಕರ್ನಾಟಕ ಬಿಜಾಪುರ್ಗೆ, ಉತ್ತರ ಕರ್ನಾಟಕ ನೋಡ್ದಂಗೆ ಆಗುತ್ತೆ.
ನೋಡೋಣ ನೋಡೋಣ ಸರ್, ಯಾವತ್ತಾದ್ರೂ ಬಂದಾಗ ಬರೋಣ.
ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ಹೊಸ ವಿಡಿಯೋಂದಿಗೆ ಬರ್ತೀನಿ. Take care, bye.
ಗುಲಾಬಿ ನಾನು ತಂದಿಲ್ಲಲ್ಲ.